ದಕ್ಷಿಣ ಕನ್ನಡದ ಮೇಳದಿಂದನೂ ಪೆರ್ಡೂರು ಮೇಳದಿಂದನೂ ಕೂಡ ಯಕ್ಷಗಾನ ಆಗ್ತಾ ಇತ್ತು.
ಪೆರ್ಡೂರು ಮತ್ತೆ ಸಿರ್ಸಿ ಅಮೃತೇಶ್ವರಿ ಮೇಳ ಇತ್ತು. ಸುಮಾರು ಅಲ್ಲಿ ಲೋಕಲ್ ಮೇಳಗಳಿದ್ವು. ಶಿಂಗನಹಳ್ಳಿಯಲ್ಲಿತ್ತು, ಕೋಳಿಗಾರ್ ಮೇಳ, ಸೋಂದ ಮೇಳ ಇತ್ತು, ತುಂಬಾ ಮೇಳಗಳಿತ್ತು. ವೃತ್ತಿಪರರು ಅಂದ್ರೆ ಕೆರೆಮನೆ, ನನ್ಗೆ ನೋಡಿದ್ದ ಅಮೃತೇಶ್ವರಿ ಮೇಳ, ಆಮೇಲೆ ಧರ್ಮಸ್ಥಳ ಮೇಳ. ಇದಿಷ್ಟು ವೃತ್ತಿ 6 ತಿಂಗಳ ಈಗ ರಾತ್ರಿ ಬೆಳಗುವರೆಗೆ ಮಾಡುವಂತ.
ಬಡ ಬಡಗು ನಮ್ಮ ಉತ್ತರ ಕನ್ನಡದಲ್ಲಿ, ದಕ್ಷಿಣ ಕನ್ನಡದಲ್ಲಿ ಬಡಗು, ತೆಂಕುತಿಟ್ಟು.
ಹೌದು ಹೌದು. ಹಾ, ತೆಂಕು ಅಂದ್ರೆ ದಕ್ಷಿಣ ಕನ್ನಡದಲ್ಲೇ ಇರೋದು. ಉಡುಪಿ, ಕುಂದಾಪುರ ಈ ಸೈಡು ಬಡಗಿನಲ್ಲೇ ಒಂದು ಸ್ವಲ್ಪ ವ್ಯತ್ಯಾಸ ಇದೆ.
ಹ್ಮ್ ಹ್ಮ್
ಉತ್ತರ ಕನ್ನಡದ ಬಡಗಿಗೂ ಅಲ್ಲಿ ಅದು ಬಡ ಬಡಗು.
ಹ್ಮ್
ಹ್ಮ್ ಹ್ಮ್ ಹ್ಮ್ ಹ್ಮ್ ಹ್ಮ್ ಮಹಿಳೆಯರಿಗೆ ನಮ್ ಕೆಲವ್ರು ಕೇಳ್ತಿದ್ರು, ಈ ಹೆಣ್ಮಕ್ಳಿಗೆಲ್ಲ ಯಕ್ಷಗಾನ ಎಂತಕ್ರ, ಮದುವೆ ಆಗಿ ಹೋಗ್ತಾ ಮಕ್ಕ ಮಾಡ್ಕೊಂಡು ಆರಾಮಾಗಿ ಸುಮ್ನೆ ನಿಮ್ಗೊಂದ್ ಕೆಲ್ಸ ಇಲ್ಲ ಹೇಳಿ ಅವ್ರ ಹತ್ರ ನಮ್ಮ ಹವ್ಯಕ ಭಾಷೆಯಲ್ಲಿ ಹೇಳ್ತಾ ಇದ್ರು.
ಮಕ್ಕಳ ಮಹಿಳಾ ತಂಡದ ಜೊತೆ ನೀವು ಬಾಂಬೆ, ಡೆಲ್ಲಿ ಎಲ್ಲ ಕಡೆ ಹೋದ್ರಿ. ಅಲ್ಲಿ ಹೋಗಿ ಎಲ್ಲಿ ನೀವು ಯಕ್ಷಗಾನ ಮಾಡ್ತಾ ಇದ್ರಿ? ಹ್ಮ್. ನೀವು ಆವಾಗ ಹೇಳಿದ್ರಿ,
ಹ್ಮ್
ದಕ್ಷಿಣ ಕನ್ನಡದ ಮೇಳದಿಂದನೂ ಪೆರ್ಡೂರು ಮೇಳದಿಂದನೂ ಕೂಡ ಯಕ್ಷಗಾನ ಆಗ್ತಾ ಇತ್ತು.
ಹಾ,
ಹಾಗೆ ಇದು
ಪೆರ್ಡೂರು ಮತ್ತೆ ಸಿರ್ಸಿ ಅಮೃತೇಶ್ವರಿ ಮೇಳ ಇತ್ತು.
ಹಾ
ಸುಮಾರು ಅಲ್ಲಿ ಲೋಕಲ್ ಮೇಳಗಳಿದ್ವು. ಶಿಂಗನಹಳ್ಳಿಯಲ್ಲಿತ್ತು, ಕೋಳಿಗಾರ್ ಮೇಳ ಇತ್ತು, ಸೋಂದ ಮೇಳ ಇತ್ತು, ಸಿರ್ಸಿಯಲ್ಲಿ ಸುಮಾರು.
ಹ್ಮ್ ಅವಾಗ ನೀವು ಮೂರೇ ಹೇಳಿದ್ರಿ, ಈಗ ನೆನ್ಪು ಮಾಡ್ಕೊಂಡ್ಮೇಲೆ 5 ಮೇಳ ಬಂತು.
ಹಾ, ತುಂಬಾ ಮೇಳಗಳಿತ್ತು, ಹವ್ಯಾಸಿಗಳು ತುಂಬಾ ಇದ್ರು.
ಹೌದು.
ವೃತ್ತಿಪರರು ಅಂದ್ರೆ ಕೆರೆಮನೆ, ನನ್ಗೆ ನೋಡಿದ್ದ ಅಮೃತೇಶ್ವರಿ ಮೇಳ, ಆಮೇಲೆ ಧರ್ಮಸ್ಥಳ ಮೇಳ.
ಹ್ಮ್ ಹ್ಮ್ ಹ್ಮ್
ಇದಿಷ್ಟು ವೃತ್ತಿ 6 ತಿಂಗಳ ಈಗ ರಾತ್ರಿ ಬೆಳಗುವರೆಗೆ ಮಾಡುವಂಥವ್ರು.
ಮಾಡುವಂಥದ್ದು.
ಹಾ
ಅದರಲ್ಲಿ ನೀವು ಒಂದು ಹೇಳಿದ್ರಿ, ತೆಂಕಿನ ಯಕ್ಷಗಾನ ನಡೀತಾ ಇತ್ತು.
ಹಾ, ಧರ್ಮಸ್ಥಳ ಮೇಳ ತೆಂಕು.
ಹಾ, ಅದು ಏನು ಅಂತ ಸ್ವಲ್ಪ ತಿಳಿಸ್ಕೊಡ್ಬೇಕು ನೀವು.
ತೆಂಕು 3 ಮೇನು 2, ತೆಂಕು ಮತ್ತೆ ಬಡಗು. ನಮ್ಮ ಕಡೆ ಎಲ್ಲ ಈಗ ನಾವೆಲ್ಲ ಏನ್ ಮಾಡ್ತೇವೆ, ಅದು ಬಡ ಬಡಗು.
ಹ್ಮ್ ಹ್ಮ್
ಬಡಗು ಮತ್ತು ಬಡ ಬಡಗು ಸ್ವಲ್ಪ ವ್ಯತ್ಯಾಸ ಇದೆ. ಈಗ ಕುಂದಾಪುರ ಕಡೆಗೆಲ್ಲ ಅವ್ರದ್ದು ಬಡಗು.
ಹ್ಮ್
ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಾವೆಲ್ಲ ಹೆಚ್ಚು ಮಾಡ್ತಾ ಇರೋದು ಇದು ಬಡ ಬಡಗು.
ನಾವು ಕೇಳಿರೋದು ಬಡಗುತಿಟ್ಟು, ತೆಂಕುತಿಟ್ಟು.
ಹಾ, ಹೌದು ಹೌದು. ವೇಷಗಳು ಸಾಮಾನ್ಯ ಒಂದೇ ಇದ್ರೂ ಬಡಗು ಮತ್ತು ಬಡ ಬಡಗಲ್ಲಿ ನಮ್ಮ ಉತ್ತರ ಕನ್ನಡದಲ್ಲಿ ನೃತ್ಯಕ್ಕೆ ಮತ್ತು ಅಭಿನಯಕ್ಕೆ ನಾವು ಹೆಚ್ಚು ಪ್ರಾಶಸ್ತ್ಯವನ್ನ ಕೊಡ್ತೀವಿ.
ಹ್ಮ್ ಹ್ಮ್
ನೀವು ಗಮನಿಸಿರ್ಬೋದು, ಈಗ ಮೀಸೆ ಎಲ್ಲ ಕಟ್ಟಿ ಮಾಡ್ತಾರೆ ನೋಡಿ ಕುಂದಾಪುರದ ಕಡೆಗೆ, ಕಟ್ ಮೀಸೆ.
ಹ್ಮ್ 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 ಹ್ಮ್
ಆಮೇಲೆ ಅವ್ರದ್ದು ಕತ್ರಿ ಎದೆಹಾರ ಸ್ವಲ್ಪ ಚೇಂಜ್ ಇದೆ, ಜಾಸ್ತಿ ಏನಿಲ್ಲ.
ಹ್ಮ್ ಹ್ಮ್
ಮೇನ್ ಇರೋದು ತೆಂಕು ಮತ್ತು ಬಡಗು ಎರಡೇ ಆದ್ರೂ ಬಡಗು ಬಡ ಬಡಗು ಅನ್ನೋ ಸ್ವಲ್ಪ ವ್ಯತ್ಯಾಸ ಇದೆ ಅದರಲ್ಲಿ.
ಹ್ಮ್ ಹ್ಮ್
ನಾವು ಮಾಡ್ತಾ ಇರೋದು ಬಡ ಬಡಗು ಇದೆಲ್ಲ.
ಹ್ಮ್ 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 ಬಡ ಬಡಗು ಮತ್ತೆ ಬಡಗು ಇದೆಲ್ಲಿ? ಬಡ ಬಡಗು ನಮ್ಮ ಉತ್ತರ ಕನ್ನಡದಲ್ಲಿ, ದಕ್ಷಿಣ ಕನ್ನಡದಲ್ಲಿ ಬಡಗು, ತೆಂಕುತಿಟ್ಟು.
ಹೌದು ಹೌದು. ಹಾ, ತೆಂಕು ಅಂದ್ರೆ ದಕ್ಷಿಣ ಕನ್ನಡದಲ್ಲೇ ಇರೋದು. ಉಡುಪಿ, ಕುಂದಾಪುರ ಈ ಸೈಡು ಬಡಗಿನಲ್ಲೇ ಒಂದು ಸ್ವಲ್ಪ ವ್ಯತ್ಯಾಸ ಇದೆ ಉತ್ತರ ಕನ್ನಡದ ಬಡಗಿಗೂ ಅಲ್ಲಿಗೂ.
ಹ್ಮ್ ಹ್ಮ್ ಹಾ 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 ಹ್ಮ್ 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 ನೀವು ಇನ್ನೊಂದು ಹೇಳಿದ್ರೆ ಅಲ್ಲಿ ಹರಕೆ ಆಟಗಳು ನಡೀತಾ ಇತ್ತು ಅಂತ.
ಅದು ಬಡ ಬಡಗು.
ಹರಕೆ ಆಟ ಅಂದ್ರೆ ಏನು?
ಈಗ ಕೆಲವರು ಮಕ್ಕಳಾಗದೇ ಇರುವವರು ಪುತ್ರಕಾಮೇಷ್ಟಿ ಮಾಡಿಸ್ಕೊಡ್ತೀನಿ ಅಂತ ದೇವರಿಗೆ ಹರಕೆ ಹೇಳ್ಕೊಂಡಿರ್ತಾರೆ. ಅವ್ರಿಗೆ ಮಕ್ಕಳು ಆದಮೇಲೆ ಪುತ್ರಕಾಮೇಷ್ಟಿ ಅನ್ನುವ ಯಕ್ಷಗಾನವನ್ನೇ ಅವರು ಶಿಂಗ್ನಳ್ಳಿಯ ಒಂದು ವೆಂಕಟರಮಣ ದೇವಸ್ಥಾನದ ಎದುರಿಗೆ ಆಡಿಸ್ತಾರೆ. ಈ ಯಕ್ಷಗಾನ ಮಾಡ್ಕೊಡ್ತೀನಿ ಅಂತ ಅವರು ಈಗ ನಾವು ದೇವರಿಗೆ ಹರಕೆ ಹೊತ್ಕೊಳ್ಳೋದು.
ಹರಕೆ ಹೊತ್ಕೊಂಡಿರ್ತೇವೆ. ಸೊ ಬೇರೆ ಬೇರೆ ರೀತಿ ಹರಕೆ ಹೊತ್ಕೊಂಡಾಗೆ ಇದು ಒಂದು ರೀತಿ ಹರಕೆ, ಯಕ್ಷಗಾನನೂ ಒಂದು ರೀತಿ ಹರಕೆ.
ಹೌದು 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 ಹೌದು. ಹಾ ಹೌದು, ಅದನ್ನ ನಾವು ಆರಾಧನೆ ಅಂತ ನಮ್ಮ ಕಡೆಗೇನು ಅದೊಂದು ಆರಾಧನೆ ನಮಗೆ ಅದು.
ಹ್ಮ್ ಹ್ಮ್
ಚೌಕಿಗೆ ನಾವು ಚಪ್ಪಲಿ ಹಾಕೊಂಡು ಹೋಗೋದಿಲ್ಲ, ಅದೆಲ್ಲ ದೇವಸ್ಥಾನ ನಮ್ಮ ಲೆಕ್ಕದಲ್ಲಿ.
ಹ್ಮ್
ಗೆಜ್ಜೆ ಕಟ್ಟುವಾಗ ನಾವು ಅದನ್ನ ಕೈ ಮುಗ್ದೇ ಕಟ್ತೀವಿ.
ಹ್ಮ್
ಆ ರೀತಿಯ ಒಂದು ಆರಾಧನಾ ಭಾವದಿಂದ ನಮ್ಮಲ್ಲಿ ನೋಡ್ತೀವಿ ನಾವು ಅದನ್ನ.
ಹ್ಮ್ ಹ್ಮ್
ತುಂಬಾ ಪವಿತ್ರ ಅಂತ ರಂಗಸ್ಥಳವನ್ನ ನಾವು ಪೂಜಿಸ್ತೀವಿ.
ರಂಗಸ್ಥಳ ಅತ್ಯಂತ ಪವಿತ್ರವಾದದ್ದು.
ಹೌದು.
ಹೌದು ಹೌದು ಹೌದು. ಯಕ್ಷಗಾನದ ಸೀಸನ್ ಈಗ ಸಿದ್ದಾಪುರ ಕಡೆಗೆ ನೀವಿದ್ದಾಗ ಯಾವಾಗ ಸ್ಟಾರ್ಟ್ ಆಗ್ತದೆ?
ಹ್ಮ್ ಹ್ಮ್
ಯಾವ ತಿಂಗಳಿಂದ ಸ್ಟಾರ್ಟ್ ಆಗ್ತಾ ಇತ್ತು?
ದೀಪಾವಳಿ ಮರುದಿವಸ, ಮಳೆಗಾಲ ಮುಗಿದ ಕೂಡಲೇ ದೀಪಾವಳಿಯಿಂದ ನೆಕ್ಸ್ಟ್ ಏಪ್ರಿಲ್ ಮೇದವರೆಗೆ 6 ತಿಂಗಳ.
ಹ್ಮ್ ಹ್ಮ್ ಮತ್ತೆ ಏಪ್ರಿಲ್ ಮೇವರೆಗೆ ಸೆಕೆ ಬೇಸಿಗೆ ಪ್ರಾರಂಭ ಆದಮೇಲೆ.
ಹೌದು <laughs> ಹೌದು, ಮಳೆಗಾಲದಲ್ಲಿ ಯಾಕಂದ್ರೆ ಅವ್ರದ್ದು ಟೆಂಟ್ ಮೇಳಗಳು, ಮಳೆ ಬಂದ್ರೆ ಹೊರಗಡೆ ಗ್ರೌಂಡಲ್ಲೆಲ್ಲ ಮಾಡ್ಲಿಕ್ಕೆ ಆಗಲ್ಲ ಅಲ್ಲ.
ಹೌದು, ಮತ್ತೆ ಹೊರಗಡೆ. ಹೌದು. ಹಾಂ ಹಾಂ ಹಾಂ. ನೀವಿದ್ದಾಗ ಲೈಟ್ ಹಾಕಿ ಮಾಡ್ತಾ ಇದ್ರೆ, ಇಲೆಕ್ಟ್ರಿಕ್ ಲೈಟ್ ಹಾಕಿ ಮಾಡ್ತಾ ಇದ್ರೆ, ಅಥವಾ ಅದಕ್ಕೂ ಮುಂಚೆ ನಾನು ಕೇಳಿದ ಪ್ರಕಾರ ಈ ಪಂಜಿನ ದೊಂದಿ ಬೆಳಕಿನ ಆಟ ಇರಲಿಲ್ಲ.
ಹೌದು ಹೌದು, ನಾವೆಲ್ಲ ನೋಡಿದ್ದು ಹಾ ಹೌದು, ಅದು ದೊಂದಿ ಬೆಳಕಿನ ಆಟ ಅಂತ. ಈ ನಾನ್ ನೋಡಿದಾಗಿಲ್ಲ ಅದು, ನಾವೆಲ್ಲ ನೋಡುವಾಗಲೇ ಲೈಟ್ ಬಂದಿತ್ತು.
ಹಾಂ ಹಾಂ ಹಾಂ
ದೊಡ್ಡ ಟೆಂಟು. ಅವಾಗ ಮೈಕಲ್ಲಿ ಇಡೀ ದಿನ ಊರಲ್ಲೆಲ್ಲ ಇವತ್ತು ಈ ಆಟ ಬನ್ನಿ, ಒಂದೇ ಒಂದು ಆಟ ನೋಡಲು ಮರೆಯದಿರಿ ಅಂತೆಲ್ಲ ಪ್ರಚಾರ ಮಾಡ್ಕೊಂಡು ಹ್ಯಾಂಡ್ ಬಿಲ್ಲೆಲ್ಲ ಹಾಕೊಂಡು ಹೋಗ್ ಆ ಒಂದು ಬೆಳಗಿಂದನೇ ನಮಗೆ ಒಂಥರ ಆಟದಂಗೆ ಆ ಆಟೋದಿಂದ ಓಡೋದು, ಅವ್ರದ್ದು ಎಲ್ಲ ಟೆಂಟ್ ಎಷ್ಟು ಕಟ್ಟಾಯ್ತು ನೋಡೋದು, ಎಲ್ಲೆಲ್ಲಿ ಚೇರ್ ಯಾವ ವ್ಯವಸ್ಥೆ ಮಾಡಿದ್ದಾರೆ ನೋಡೋದು. ಅವರು ಆ ಸ್ಟೇಜ್ ಹಾಕುವಾಗ್ಲಿಂದನೇ ನಾವು ಆ ಗ್ರೌಂಡ್ ಕಡೆಗೆ ಅಷ್ಟು ಹುಚ್ಚು ನಮಗದು.
ಹ್ಮ್ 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 ಹ್ಮ್
ಆಟ ಮುಗಿಸಿ ಅವ್ರು ಹೋದ್ಮೇಲೆ ಅಲ್ಲೆಲ್ಲ ಅವ್ರದ್ದು ಕಿತ್ತು ಬಿಸಾಕಿದ ಮೀಸೆ, ಆಮೇಲೆ ಯಾವ್ಯಾವುದೋ ಬಣ್ಣದ್ದು ಎಲ್ಲ ಬಿದ್ದಿರ್ತಿತ್ತು, ಅದನ್ನೆಲ್ಲ ತಂದ್ಕೊಂಡು ನಾವು ಹಚ್ಕೊಂಡು ಭಾರಿ ಖುಷಿ, ನಾವೇ ಏನೋ ವೇಷ ಮಾಡ್ತಾ ಇದ್ದೀವೇನೋ ಅನ್ನೋಷ್ಟು ಸಂಭ್ರಮ ನಮಗದು.
ಹ್ಮ್ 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 ಯಕ್ಷಗಾನ. ಹ್ಮ್ ಹ್ಮ್ ಹ್ಮ್
ಅಷ್ಟು ಖುಷಿ ಪಡ್ತಾ ಇದ್ವಿ ಅದನ್ನ. ಯಾಕಂದ್ರೆ ಚಿಕ್ಕ ಮಕ್ಕಳಿಗೆ ಒಳಗೆಲ್ಲ ಬಿಡ್ತಿರ್ಲಿಲ್ಲಲ್ಲ ಆಗ, ಫಸ್ಟ್ ಸಾಲಲ್ಲೇ ಕೂತಿರ್ಬೇಕು, ನನ್ನ ಮುಂದೆ ಯಾರು ಇರಬಾರ್ದು ಆಟ ನೋಡುವಾಗ್ಲೂ, ಯಾವುದೇ ಡಿಸ್ಟರ್ಬೆನ್ಸ್ ಇರಬಾರ್ದು ನನಗೆ.
ಹೌದು ಹೌದು. ಕಲಾವಿದರು ಸರಿಯಾಗಿ ಕಾಣಬೇಕು.
ಹೌದು ಹೌದು, ಮಧ್ಯದಲ್ಲಿ ಸೈಡಲ್ಲೆಲ್ಲ ಆಗ್ಬಾರ್ದು, ಎಲ್ಲ ಯಾವುದೇ ತಲೆ ಅಡ್ಡಾಗಬಾರ್ದು, ಆ ರೀತಿ ಕಾನ್ಸಂಟ್ರೇಷನಿಂದ ನೋಡ್ಬೇಕು ನನಗೆ. ಅವ್ರ ಹೆಜ್ಜೆ, ಅವ್ರ ಮುಖಭಾವ, ಪದ್ಯ, ಅವರ ಪದ್ಯಕ್ಕೆ ಹೆಂಗೆ ಮಾಡಿದ್ರು, ಇದಕ್ಕೆ ಹೇಗೆ ಮಾಡಿದ್ರು. ಬೆಳಗುವರೆಗೆ ಮಂಗಳ ಪದ್ಯ ಆಗುವಾಗ ಬೇಜಾರು ನನಗೆ, ಛೇ ಆಟ ಮುಗ್ದೋಯ್ತಲ್ಲ ಅಂತ.
<laughs> ಇನ್ನು ಹೋಗಿ ಮಲ್ಕೊಳ್ಬೇಕು ಅಂತ, <laughs> ಇನ್ನು ಸ್ವಲ್ಪ ಹೊತ್ತಿರ್ಬೇಕು ಅಂತ.
ಮುಗಿಬಾರ್ದಿತ್ತು, ಇನ್ನು ಸ್ವಲ್ಪ ತಿರ್ಬೇಕಿತ್ತು. ಹೌದು ಹೌದು ಹೌದು.
ಹೊಸತೋಟ ಮಂಜುನಾಥ್ ಭಾಗವತರ ಹತ್ರ ನೀವು ಕಲ್ತ್ರಲ್ಲ, ಅವರು ಗುರುಗಳಾಗಿ ಹೇಗಿದ್ರು ನಿಮ್ಗೆ? ಅಂದ್ರೆ ಕೆಲವು ಪ್ರಸಂಗಗಳು, ಮರೆಯಲಾಗದಂಥ ಕೆಲವು ಘಟನೆಗಳು ಇದು.
ಹಾ ಹೌದು ಹೌದು. ಅವರು ಒಂಥರ ದೂರ್ವಾಸರು ಅಂತಾನೆ ಇವ ಸ್ವಲ್ಪ ಹೆದರ್ತಿದ್ರು ಎಲ್ಲರೂ. ಅವರಿಗೆ ಎಷ್ಟೊತ್ತಿಗೆ ಸಿಟ್ಟು ಬರ್ತದೆ ಅಂತ ಗೊತ್ತಾಗೋದಿಲ್ಲ. ತುಂಬಾ ಚಿಕ್ಕ ಮಗುವಿನ ಥರ ಅವರು, ಅಷ್ಟು ಪ್ರೀತಿಯಿಂದ ನಮಗೆಲ್ಲ ಕಲಿಸ್ಕೊಡ್ತಾ ಇದ್ರು. ಅವರಿಗೆ ಭಾಗವತರು ಕಲಿಸ್ಲಿಕ್ಕೆ ಬರ್ತಾರೆ, ಜೊತೆಗೆ ಅವರ ಶಿಷ್ಯರಾದಂತಹ ಪರಮೇಶ್ವರ ಹೆಗಡೆ ಐನ್ಬೈಲ್ ಅವರು ನಮಗೆ ನೃತ್ಯ ಮತ್ತು ತಾಳಗಳನ್ನೆಲ್ಲ ಮೇನ್ ಕಲಿಸಿದ್ದವರು.
ಹ್ಮ್
ಭಾಗವತರ ಶಿಷ್ಯ ಅವರು ಇಬ್ಬರು ಕೆಲವೊಮ್ಮೆ ಬರ್ತಿದ್ರು. ಪ್ರಸಂಗಗಳನ್ನು ಕಲಿಸ್ಲಿಕ್ಕೆ ಹೊಸತೊಟ್ಟು ಭಾಗವತರು ಬರ್ತಾ ಇದ್ರು. ತಾಳ ಕುಣಿತ ಅಂದ್ರೆ ಇದೆಲ್ಲ ಹೆಚ್ಚು ಕಲಿಸಿದ್ದು ಪರಮೇಶ್ವರ ಹೆಗಡೆ, ಪರಮಣ್ಣ ಅಂತ ನಾವು ಹೇಳ್ತೀವಿ. ಪರಮಣ್ಣ ಇರುವಾಗ ನಾಳೆ ಭಾಗವತರು ಬರ್ತಾರಂತೆ ಅಂದ್ರೆ ನಮಗೆಲ್ಲ ನಡ್ಕ.
<laughs>
ಅವರಿಗೆ ಒಂದು ಸಲ ತೋರಿಸಿದ್ಮೇಲೆ ನಾವು ಮಾಡಿಬಿಡ್ಬೇಕು ಅವರಿಗೆ.
ಹ್ಮ್
ಅಷ್ಟು ಒಂದು ಪ್ರೀತಿಯಿಂದ ಅವರ ಒಂದು ತಾಳದ ಕಲಿಸುಕೆ ರೀತಿ ಹೇಗಿತ್ತು ಅಂದರೆ, ಈಗ ಲಯ, ಒಂದನೇ ಲಯ ಅಂತ ಒಂದು ಈ ಅರ್ಧ ಚಂದ್ರಾಕೃತಿಯಲ್ಲೇ ಬರಬೇಕು. ಕನ್ನಡ ಒಂದು ಬರಿತೀವಲ್ಲ ಹಾಗೆ ಬರಬೇಕು. ಸುಮ್ಮನೆ ಒಂದು ಎರಡು ಹೀಗೆ ಮಾಡೋಂಗಿಲ್ಲ, ಅದು ಕೂಡ ಆಕಾರಬದ್ಧವಾಗಿಯೇ ಇರಬೇಕು. ಆ ತಾಳ ಹೊಡೆಯೋದು ಕೂಡ ಅಷ್ಟು ಚಂದ ಅವರದ್ದು. ಒಂದನೇ ಕಾಲ, ಎರಡನೇ ಕಾಲ, ನಾಲ್ಕನೇ ಕಾಲ, ಎಂಟನೇ ಕಾಲ, ಈ ರೀತಿಯ ಒಂದು ಲಯದಲ್ಲಿ 4 ಕಾಲಗಳನ್ನು ಭೇದ ಮಾಡಿದ್ದಾರೆ ಅವರು. ಅದನ್ನು ಕಲಿಸುವಾಗಲೂ ಕೂಡ ಒಂದು ಹೀಗೆ ಇರಬೇಕು ಸ್ಟ್ರೇಟು, ಎರಡು, ಮೂರು, ನಾಲ್ಕು ಹೀಗೆ ಬರಬೇಕು.
ಹ್ಮ್
ಅದು ಕೈ ಕೂಡ ಆಕಾರಬದ್ಧವಾಗಿಯೇ ಇರಬೇಕು ಅಂತ.
ಬೇರೆ ಕಡೆ ಆಕಾರಬದ್ಧವಾಗಿರು.
ಹೌದು, ಕನ್ನಡ ಒಂದಂಕಿಯಲ್ಲೇ ಬರಬೇಕು ಅದು.
ಹಾಂ ಹಾಂ ಹಾಂ.
ಅದು ಕರೆಕ್ಟಾಗಿ ನಿಮ್ಗೆಲ್ಲೂ ಲಯ ತಪ್ಪೋದೇ ಇಲ್ಲ ಅದು.
ನೀವು ಈ ಶೈಕ್ಷಣಿಕವಾದಂಥ ವಿದ್ಯಾಭ್ಯಾಸ ಏನಿದೆ, ಫಾರ್ಮಲ್ ಎಜುಕೇಶನ್, ಅದ್ರ ಜೊತೆಗೆ ಇದನ್ನ ಹೇಗೆ ತೂಗಿಸ್ಕೊಂಡು ಹೋಗ್ತಾ ಇದ್ರಿ?
ಹಾಂ
ಯಾಕಂದ್ರೆ ಅವ್ರು ಬಂದಾಗ ಇದಕ್ಕೆ ಸಮಯ ಕೊಡಬೇಕು.
ಹಾಂ ಇಲ್ಲ, ಶನಿವಾರ ಭಾನುವಾರ, ಶನಿವಾರ ಮಧ್ಯಾಹ್ನ ಮೇಲೆ, ಅವಾಗೆಲ್ಲ ಶನಿವಾರ ಹಾಫ್ ಡೇ ನಮಗೆ ಸ್ಕೂಲು, ಸಂಡೇ ಬೆಳಗ್ಗೆ, ವಾರಕ್ಕೆ 2 ಕ್ಲಾಸು.
ಹ್ಮ್ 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 ಹ್ಮ್
ಅವರಿಗೆ ಶನಿವಾರ ಭಾನುವಾರ ಬಂದರೆ ಶನಿವಾರ ರಾತ್ರಿ ನಮ್ಮನೇಲಿ ಇರ್ತಿದ್ರು ಸಾಮಾನ್ಯವಾಗಿ. ಭಾಗವತರು ಬಂದಿದ್ದಾರೆ ಅಂದರೆ ಊರಿನವರೆಲ್ಲ ನಮ್ಮಲ್ಲೇ ಆಟವೇನೋ ಅನ್ನೋ ಥರ ಸೇರ್ಕೊಂಡು, ಯಾಕಂದ್ರೆ ಅವರದ್ದು ಆ ಒಂದು ವಿಶೇಷ ರೋಚಕ ಕಥೆಗಳು, ಆ ಪ್ರಸಂಗದಲ್ಲಿ ಹೀಗಾಯ್ತು, ಅವರು ಮಾತು ಶುರು ಮಾಡಿದ್ರೆ ನಾವು ಮೈ ಮರೆತು ಕೇಳಬೇಕು.
ಹ್ಮ್ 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 ಹ್ಮ್
ಆ ರೀತಿಯ ಹೊಸ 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 ಘಟನೆಗಳೆಲ್ಲ ಅವರ ಒಂದು ಜೋಳಿಗೆಯಲ್ಲಿ ಇರ್ತಿತ್ತು.
ಹ್ಮ್ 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 ಹ್ಮ್
ಅವರು ಅವಧೂತರು, ಮದುವೆ ಆಗಲಿಲ್ಲ. ಇವತ್ತಿಲ್ಲಿ ಕ್ಲಾಸ್ ಮುಗಿಸ್ತು, ಹಣವನ್ನು ಅಪೇಕ್ಷೆ ಪಟ್ಟವರಲ್ಲ, ಎಲ್ಲೂ 1 ರೂಪಾಯಿ ತಗೊಳ್ಳೋದೇ ಕ್ಲಾಸ್ ಮಾಡ್ತಾ ಇದ್ರು ಅವರು.
ಹ್ಮ್ ಹ್ಮ್ ಹ್ಮ್.
ಇವತ್ತು ನಾಳೆ, ಇವತ್ತು ಸಾಲ್ಕಣಿಲಿ ಕ್ಲಾಸು, ನಾಳೆ ಸಿರ್ಸಿಲ್ ಕ್ಲಾಸು, ಬಸ್ ಚಾರ್ಜಿಗೆ ಇದೆಯೋ ಇಲ್ವೋ ಗೊತ್ತಿಲ್ಲ ಅವರಿಗೆ.
ಯಕ್ಷಸಂತ
ಸಂತ, ನಿಜವಾಗಿ ಸಂತರು ಅಂದರೆ ನಿಜವಾ ಅಂಥವ್ರು ನಮಗೆ ಸಿಕ್ಕಿದ ನಮ್ಮ ಭಾಗ್ಯ.
ಮಂಜುನಾಥ ಭಾಗವತರು.
ದುಡ್ಡಿಗಾಗಿ ಆಸೆ ಪಟ್ಟವರಲ್ಲ ಅವರು, ಇಡೀ ಜೀವನವನ್ನೇ ಯಕ್ಷಗಾನಕ್ಕಾಗಿ ಅವರು ಮುಡಿಪಾಗಿಟ್ಟವರು. ಎಂತೆಂಥ ಸಾಹಿತ್ಯ ಅವ್ರದ್ದು, ಆ ಪ್ರಸಂಗ ಕೃತಿಗಳನ್ನು ಎಷ್ಟೊಂದು 200-300 ಕೃತಿಗಳನ್ನು ಬರೆದಿದ್ದಾರೆ ಯಕ್ಷಗಾನದ ಪ್ರಸಂಗಗಳನ್ನು.
ಹ್ಮ್ ಹ್ಮ್
ವಿಶೇಷ ಅಂತ ಒಂದು ವ್ಯಕ್ತಿಯನ್ನು ನೋಡೋದಕ್ಕೆ ಸಿಗೋದೇ ನಮ್ಮ ಭಾಗ್ಯ.
ಅದರಲ್ಲಿ ನಿಮಗೆ ಮರೆಯಲಾಗದಂಥ ಯಾವುದು ಪ್ರಸಂಗ ಇದೆ ಅಥವಾ ನಿಮ್ಮ ಮನಸ್ಸಿನ ಮೇಲೆ ಪರಿಣಾಮ ಬೀರಿದಂಥ ಹೊಸತೋಟ ಮಂಜುನಾಥ ಭಾಗವತರು ಬರೆದಂಥ ಪ್ರಸಂಗ ಯಾವುದು?
ಈಗ ಇರುವಂತಹ ಪ್ರಸಂಗಗಳನ್ನೇ ಅವರು ಬೇರೆ ರೀತಿಯ ಪದ್ಯಗಳನ್ನು ಬರಿತಾ ಇದ್ರು.
ಹ್ಮ್ ಹ್ಮ್
ಸಪೋಸ್ ಭೀಷ್ಮ ವಿಜಯ ಅಂತ ಇಟ್ಕೊಳ್ಳಿ, ಪದ್ಯಗಳನ್ನು ಬೇರೆ ಬರೀತಾರೆ ಅವರು. ಈಗ ಪ್ರಚಲಿತದಲ್ಲಿರುವುದು ಬಿಟ್ಟು ಕಂಸವಧನೆ ಎರಡು ಬೇರೆ ಬೇರೆ ರೀತಿಯಲ್ಲಿ ಬರೆದಿದ್ದಾರೆ ಅವರು.
ಹ್ಮ್ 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 ಹ್ಮ್
ಆಮೇಲೆ ಏಕಲವ್ಯ ನಿಷ್ಠೆ, ಈಗ ಗುರುದಕ್ಷಿಣೆ ಅಂತ ಮಾಡ್ತಾರೆ ಅವರು, ಏಕಲವ್ಯ ನಿಷ್ಠೆ ಅಂತಾನೆ ಬೇರೆ ಪದ್ಯಗಳನ್ನೇ ಬರೀತಾರೆ. ಅದಕ್ಕೆ ಅರ್ಥ ಬರುವುದು ಒಂದೇ ಇದ್ರೂ ಪದ್ಯ ರಚನೆ ಬೇರೆ ಇರುತ್ತೆ. ಹೆಚ್ಚು ನಾವು ಆಡ್ತಾ ಇದ್ದಿದ್ದು ಅವರು ಬರೆದಂತಹ ಪ್ರಸಂಗಗಳನ್ನೇ ಆಗಿತ್ತು. ಆಮೇಲೆ ಪರಿಸರ ಸಂರಕ್ಷಣೆ ಕುರಿತು ಆಗ ದೇಶಾದ್ಯಂತ ಅವರು ಹಿಂದಿಯಲ್ಲಿ ಒಂದು ಯಕ್ಷಗಾನ ಮಾಡಿದ್ರು, ನಿಸರ್ಗ ಸಂಧಾನ ಅಂತ. ಅಪ್ಪಿಕೋ ಚಳವಳಿ, ಆಮೇಲೆ ನಮ್ಮ ಸುಂದರ್ಲಾಲ್ ಬಹುಗುಣ್ ಅವರೆಲ್ಲ ಅಲ್ಲಿ ಚಳವಳಿಯನ್ನ ಮಾಡ್ತಾ ಇದ್ರು ಕಾಡಿನ ರಕ್ಷಣೆ ಬಗ್ಗೆ, ಮರ ಉಳಿಸುವುದಕ್ಕಾಗಿ. ಅದ್ರ ಬಗ್ಗೆ ಅವರು ನಿಸರ್ಗ ಸಂಧಾನ ಅಂತ ಪ್ರಸಂಗವನ್ನ ವಿಶೇಷವಾಗಿ ಬರೆದಿದ್ರು. ಅದು ತುಂಬಾ ಇಷ್ಟ ಆಗಿತ್ತು ನನಗೆ, ಅದನ್ನ ನಾವು ಕೂಡ ಆಡಿದ್ವಿ.
ಹ್ಮ್ ಹ್ಮ್
ಆಮೇಲೆ ಗೋ ರಕ್ಷಣೆಗಾಗಿ ಗೋ ಮಹಿಮಾಯಾನ ಇದರ ಕುರಿತಾಗಿ ಒಂದಿಷ್ಟು ಪ್ರಸಂಗಗಳನ್ನು ಬರೆದಿದ್ದಾರೆ. ತುಂಬಾ ಕೃತಿಗಳನ್ನು ಬರೆದ್ರು ಅವರು.
ಹ್ಮ್ ಹ್ಮ್
ಆಮೇಲೆ ಬಸವೇಶ್ವರರ ಕೃತಿಗಳು ಈಗ ದತ್ತಮೂರ್ತಿ ಭಟ್ರು ಶಿವಮೊಗ್ಗದಲ್ಲಿ ಅದನ್ನ ಪ್ರದರ್ಶನ ಮಾಡ್ತಾರೆ.
ಓಹೋ.
ಹಾಗೆ ಈಗ ಸಾಮಾಜಿಕಕ್ಕೆ ಸಂಬಂಧಪಟ್ಟಿದ್ದಂತನ್ನು ಪೌರಾಣಿಕ ರೂಪದಲ್ಲಿ ಅವರು ಆ ನಿಸರ್ಗ ಸಂಧಾನದ ನಿಸರ್ಗ ರಾಜ, ಅವನಿಗೆ ಇಬ್ಬರು ಹೆಂಡತಿಯರು, ಅವನತಿ ಮತ್ತೆ ಪ್ರಗತಿ ಅಂತ.
ಹ್ಮ್ ಹ್ಮ್
ಎಷ್ಟು ಅರ್ಥಪೂರ್ಣ ನೋಡಿ ಅದು. ಮಗ ಪ್ರಯೋಜನ ಅಂತ.
ಹ್ಮ್ ಹ್ಮ್ ಹ್ಮ್
ಆ ರೀತಿಯ ಒಂದು
ಅಂದ್ರೆ ಸುಂದರವಾಗಿ ಜನರ ಮನಸ್ಸಿಗೆ ತಟ್ಟುವಾಗ ಪಾತ್ರಗಳನ್ನ ರಚಿಸೋದು.
ಉನ್ನತಿ, ಅವನತಿ. ಹೌದು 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 ಹೌದು. ಆ ರೀತಿಯ ಹೊಸ ಹೊಸ ಹೆಸರು ಎಷ್ಟು ಚೆನ್ನಾಗಿತ್ತು ಅದೆಲ್ಲ.
ಅಂದ್ರೆ ಅದನ್ನ ನಿಸರ್ಗದ ಉಳಿವಿಗಾಗಿ ಜನರಲ್ಲಿ.
ಹೌದು ಹೌದು. ಈಗ ಈ ಮಾಧ್ಯಮದ ಮೂಲಕ ಈಗ ಯಕ್ಷಗಾನದ ಮೂಲಕ ಜನರಿಗೆ ತಲುಪಿಸೋದು ಸುಲಭ.
ಹೌದು.
ನೀವು ಸುಮ್ಮನೆ ಭಾಷಣ ಮಾಡಿದ್ರೆ ಕೇಳೋದಿಲ್ಲ ಅವರು.
ಹೌದು ಹೌದು.
ಅದನ್ನೇ ಇಟ್ಕೊಂಡು ಅವರು ಜನರಿಗೆ ಒಂದ್ಸಲ ನೋಡಿದ್ರೆ ನಿಮ್ಗೆ ನೆನಪಿರುತ್ತೆ ಅದು.
ಹಾ ಹಾ ಹಾ. ನೀವು ಅವ್ರ ಜೊತೆ ಅವರ ಈ ಒಂದು ಮಹಿಳಾ ಸಮಯ ಅಂತ ಏನು ಹೇಳಿದ್ರಲ್ಲ, ಮಕ್ಕಳ ಮಹಿಳಾ ತಂಡದ ಜೊತೆ ನೀವು ಬಾಂಬೆ, ಡೆಲ್ಲಿ ಎಲ್ಲ ಕಡೆ ಹೋದ್ರಿ. ಅಲ್ಲಿಯ ಅನುಭವಗಳು ಎಲ್ಲಿತ್ತು? ಅಲ್ಲಿ ಹೋಗಿ ಎಲ್ಲಿ ನೀವು ಯಕ್ಷಗಾನ ಮಾಡ್ತಾ ಇದ್ರಿ?
ಭಾಗವತರು ನಮ್ಮೂರಲ್ಲಿ ಇದು ಇನ್ನೊಂದು ಅವರ ವಿಶೇಷವಾದ ಒಂದು ಯೋಚನೆ, ಫ್ಯೂಚರ್ ಥಿಂಕಿಂಗ್ ಹೇಗಿತ್ತು ಅಂದ್ರೆ, ಮಹಿಳೆಯರಿಗೆ ಕೆಲವ್ರು ಕೇಳ್ತಿದ್ರು, ಈ ಹೆಣ್ಮಕ್ಳಿಗೆಲ್ಲ ಯಕ್ಷಗಾನ ಎಂತಕ್ರ, ಮದುವೆ ಆಗಿ ಹೋಗ್ತಾ ಮಕ್ಕ ಮಾಡ್ಕೊಂಡು ಆರಾಮಾಗಿ ಸುಮ್ಮನೆ ನಿಮ್ಗೊಂದು ಕೆಲಸ ಇಲ್ಲ ಹೇಳಿ ಅವ್ರ ಹತ್ರ ನಮ್ಮ ಹವ್ಯಕ ಭಾಷೆಯಲ್ಲಿ ಹೇಳ್ತಾ ಇದ್ರು. ಅವ್ರು ಹೇಳೋದು, ನಾನು ಕಲಿಸ್ತಾ ಇರೋದು ಅವ್ರು ನಾಳೆ ಮೇಳಕ್ಕ ಹೋಗ್ತಾರೆ ಅಥವಾ ಅದನ್ನೇ ವೃತ್ತಿಯಾಗಿ ಸ್ವೀಕರಿಸ್ತಾರೆ ಅನ್ನೋ ಕಾರಣಕ್ಕಾಗಲ್ಲ. ಒಂದು ಮಗುವಿಗೆ ಜನ್ಮ ನೀಡುವಂತಹ ಸಾಮರ್ಥ್ಯ ಇರೋದು ಮಕ್ಕಳಿಗೆ ಮಾತ್ರ.
ಗರ್ಭದಿಂದಲೇ ಒಂದು ಸಂಸ್ಕಾರವನ್ನ ಕೊಡುವಂಥ ಶಕ್ತಿ ಇರುವುದು ಹೆಣ್ಮಕ್ಳಿಗೆ. ಆ ಮಗುವಿಗೆ ಗರ್ಭದಿಂದಲೇ ಈ ಯಕ್ಷಗಾನ ಸಂಸ್ಕಾರವನ್ನ ಕೊಡ್ಲಿ, ಯಾಕಂದ್ರೆ ನಮಗೆ ಒಂದ್ಸಲ ಕಲ್ತ ಮೇಲೆ ಅದು ನಮ್ಮನ್ನು ಬಿಟ್ಟು ಹೋಗೋದಿಲ್ಲ, ನಮ್ಮ ಮನಸ್ಸಲ್ಲಿ ಅದು ಬರ್ತಾನೆ ಇರುತ್ತೆ. ಆ ಸಂಸ್ಕಾರ ಮಗುವಿಗಾದರೂ ಬರಲಿ ಅನ್ನೋ ಕಾರಣಕ್ಕೆ ನಾನು ಮಹಿಳೆಯರಿಗೆ ಯಕ್ಷಗಾನವನ್ನ ಕಲಿಸ್ತಾ ಇರೋದು.
ಓ, ಹೌದು ಹೌದು,
ಎಷ್ಟು ಒಂದು ಉದಾತ್ತ ವಿಚಾರ ಅಂದ್ರೆ ಈಗ ನನಗೆ ಅದು ನೆನೆಸ್ಕೊಂಡ್ರೆ ಮೈಯೆಲ್ಲ ರೋಮಾಂಚನ ಆಗುತ್ತೆ.
ವಂಡರ್ಫುಲ್. ಹೌದು ಹೌದು.
ಹಾಗೆ ಅವರು ಯಾವಾಗಲೂ ಹೊರಗಡೆ ಹೋಗುವಾಗ ನಮ್ಮ ಜೊತೆಗೆ ಇರ್ತಾ ಇದ್ರು, ತುಂಬ ಖುಷಿ ಪಡ್ತಿದ್ರು.
ಹ್ಞೂ
ನಾವು ಒಂದು ಸರಿಯಾಗಿ ಮಾಡಿದೀವಿ ಅಂದರೆ ಭಾರಿ ಖುಷಿ, ಸರಿ ಆಗ್ಲಿಲ್ವಾ ಅಷ್ಟೇ ನಮ್ಮ ಕಣ್ಣಲ್ಲೆಲ್ಲ ನೀರು ಬರೋ ಥರ ಬೈತಿದ್ರು ಅವರು.
ಹ್ಞೂ
ಒಂದು ಡೆಲ್ಲಿಲಿ ಒಂದು ಸಲ ಒಂದು ಪ್ರೋಗ್ರಾಮ್ ಆಗಿತ್ತು. ನಾವೆಲ್ಲ ಸಣ್ಣ ಮಕ್ಕಳು, ನಮಗೆ ನಾವು ಹೆಣ್ಮಕ್ಳು ಅನ್ನೋದೊಂದು ತೋರಿಸ್ಕೋಬೇಕು. ನಾವೇ ಕಾಲಿಗೆಲ್ಲ ಗೆಜ್ಜೆ ಹಾಕ್ಕೊಳ್ತಾ ಇದ್ವಿ, ಬೆಳ್ಳಿ ಗೆಜ್ಜೆಗಳನ್ನು.
ಹ್ಞೂ
ಒಬ್ಬರು ಪ್ರೇಕ್ಷಕರು ಚೀಟಿ ಕಳಿಸಿದ್ರು ಭಾಗವತರಿಗೆ, ಈಗ ಕಂಸ ಕರ್ಣ ಎಲ್ಲ ಮಾಡ್ತೀರಿ ನೀವು, ಅವರೆಲ್ಲ ಗೆಜ್ಜೆ ಹಾಕೊಳ್ತಾರ ಕಾಲಿಗೆ ಅಂತ.
ಹ್ಞೂ
ಅವ್ರಿಗೆ ಸಾರಿ ಸಿಟ್ಟು ಬಂತು, ಅವ್ರು ಇನ್ನೂ ಗಮನಿಸಿರ್ಲಿಲ್ಲ ಕಾಣಿಸುತ್ತೆ. ಮತ್ತೆ ರೂಮಿಗೆ ಬಂದ್ಮೇಲೆ ಎಲ್ಲರ ಕಣ್ಣಲ್ಲಿ ನೀರು ಬರೋ ಹಾಗೆ ಬೈದ್ರು, ನಿಮ್ಗೆ ಯಾಕೆ ಗೆಜ್ಜೆ ಹಾಕೊಳ್ಳಿಕ್ಕೆ ಹೇಳಿದ್ಯಾರು?
ಹ್ಞೂ
ಸಿಟ್ಟು ಬಂತು ಅಂದ್ರೆ ದುರ್ವಾಸರು ಅವರು.
ಹ್ಞೂ ಹ್ಞೂ
ನಾವು ಹೆದರ್ತಾ ಇದ್ವಿ, ತಾಳದಲ್ಲೇ ಹಿಂಗೆ ಟಕ್ಕಂತ ಕುಟ್ತಾರೇನೋ ಅನ್ನೋ ಅಷ್ಟು ಸಿಟ್ಟು ಬರ್ತಿತ್ತು. ಹಾಗೆ ಅಷ್ಟೇ ಪ್ರೀತಿನೂ ಮಾಡ್ತಿದ್ರು. ಈ ರೀತಿಯ ಒಂದು ಕರ್ಣಪರ್ವ ಆಟದಲ್ಲಿ ನನ್ನ ಕೃಷ್ಣ ಆಗಿತ್ತು. ಒಬ್ಬರು ಮಹಿಳೆ ಬಂದು ಆಟ ಮುಗಿದ್ಮೇಲೆ ಸಾಕ್ಷಾತ್ ಕೃಷ್ಣನನ್ನೇ ನೋಡ್ದಂಗಾಯ್ತು ಅಂತ ನಮಸ್ಕಾರ ಮಾಡಿದ್ರು.
ಹ್ಞೂ
ಭಾಗವತರ ಕಣ್ಣಲ್ಲಿ ಆನಂದ ಬಾಷ್ಪ ನೋಡ್ಬೇಕಿತ್ತು, ಅವ್ರಿಗೆ ಭಾರಿ ಖುಷಿಯಾಗಿತ್ತು ಅವತ್ತು.
ಹಾಂ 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 ಹಾಂ
ನೆಬ್ಬುರದ ಪದ್ಯ ನಾವು ಸರಿಯಾಗಿ ಮಾಡಿದ್ರೆ ತುಂಬಾ ಖುಷಿ ಪಡ್ತಾರೆ, ಸರಿ ಮಾಡ್ಲಿಲ್ವೋ ಅಷ್ಟೇ ಬೈತಾರೆ.
ಹ್ಞೂ ಹ್ಞೂ ನೆಬ್ಬೂರು ನಾರಾಯಣ ಭಾಗವತ್.
ಹೌದು ಹೌದು ಹೌದು.
ಹಾಂ, ಇದು ಎಲ್ಲಿ ಮಾಡ್ತಾ ಇದ್ರಿ ನೀವು ಈಗ ದಿಲ್ಲಿ ಬಾಂಬೆಗೆಲ್ಲ ಹೋದಾಗ?
ಕರ್ನಾಟಕ ಸಂಘ, ಕರ್ನಾಟಕ ಭವನ.
ಅಲ್ಲಿ ಕರ್ನಾಟಕ ಸಂಘ, ಕರ್ನಾಟಕ ಭವನ, ಡೆಲ್ಲಿ, ಮುಂಬೈ ಅಲ್ಲೆಲ್ಲ ನೀವು ಪ್ರದರ್ಶನಗಳನ್ನು ಕೊಡ್ತಾ ಇದ್ರಿ.
ಹೌದು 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 ಹೌದು. ಹಾಂ ಹ್ಞೂ.
ಮತ್ತೆ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಯಾವಾಗ ನೀವು ಹೋಗಿದ್ದಿದೆ?
ನಾನು ಹೋಗಲಿಲ್ಲ, ಇಲ್ಲ, ನಮ್ಮ ಸಮಯ ಸಮೂಹದ್ದೇನಾಗಿಲ್ಲ.
ಹಾಂ, ನಿಮ್ಮ ಹಾಂ ಹಾಂ ಬೇರೆ ಎಲ್ಲ ಮಹಿಳಾ ತಂಡದವರು. ಇದು ಒಂದೇ ಮಹಿಳಾ ತಂಡನ ಇಲ್ಲಿ ಇರೋದು?
ಇಲ್ಲ, ಈಗ ತುಂಬ ಇದೆ.
ಹ್ಞೂ ಹ್ಞೂ
ನಮ್ಮ ಕಾಲಘಟ್ಟದಲ್ಲಿ ನಮ್ ಕೆಲವೇ ಜನ ಇದ್ದದ್ದು, ಈಗ ತುಂಬ ಜನ ಕಲಿತಾ ಇದ್ದಾರೆ, ತುಂಬ ಚೆನ್ನಾಗಿ ಕಲಿತಾ ಇದ್ದಾರೆ, ಕಲ್ತಿದ್ದಾರೆ ಕೂಡ.
ಹ್ಞೂ
ಅದನ್ನ ಒಂದ್ ರೀತಿ ಈಗ ಏನು ವೃತ್ತಿ ಕಲಾವಿದ್ರ ತರನೇ ಮಾಡುವವರು ಇದ್ದಾರೆ. ಇವಾಗ ಅಶ್ವಿನಿ ಕೊಂಡದಕುಳಿ, ಅರ್ಪಿತಾ ಹೆಗಡೆ, ನಾಗಶ್ರೀ, ಆಮೇಲೆ ಶಿವಮೊಗ್ಗದಲ್ಲಿ ಕಿರಣ್ ಪೈ ಅಂತಿದ್ದಾರೆ, ಸಿರ್ಸಿಯಲ್ಲಂತೂ ಸುಮಾ ಗಡಿಗೆ ಹೊಳೆ, ನಿರ್ಮಲಾ ಗೋಳಿಕೊಪ್ಪ, ಇವರೆಲ್ಲ ಕ್ಲಾಸ್ ಮಾಡಿ ಮಕ್ಕಳಿಗೆ ಕಲಿಸ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ತುಂಬಾ ಒಳ್ಳೆ ಒಳ್ಳೆ ಸಾಧನೆ ಮಾಡಿದವ್ರು ಈಗ ತುಂಬಾ ಜನ ಇದ್ದಾರೆ ನಮ್ಮ ಉತ್ತರ ಕನ್ನಡದಲ್ಲಿ.
ಹ್ಞೂ
ಸೌತ್ ಕೆನರಾದಲ್ಲೂ ಬೇಕಷ್ಟು ಜನ ಇದ್ದಾರೆ.
ಹ್ಞೂ ಹ್ಞೂ
ಈಗ ಮಹಿಳಾ ಯಕ್ಷಗಾನ ಅನ್ನೋದನ್ನ ನಾವು ಇದು ವಿಶೇಷ ಅನ್ನೋ ಹಾಗೆ ನೋಡುವಂತಹ ಕಾಲ ಇಲ್ಲ ಈಗ, ತುಂಬಾ ಸಹಜ ಅದು ಈಗ.
ಹ್ಞೂ ಹ್ಞೂ ಈಗ ಸಹಜವಾಗಿದೆ.
ಹ್ಮ್
ಇದರಲ್ಲಿ ಮತ್ತೆ ಯಾರ್ಯಾರು ಕೊಡುಗೆ ನೀಡಿದ್ದಾರೆ? ಈಗ ನಿಮ್ಮ ಜೀವನದಲ್ಲಿ ಹೊಸತೋಟ ಮಂಜುನಾಥ ಭಾಗವತರು ಗುರುಗಳಾಗಿ ಬಂದರು.
ಹ್ಮ್
ಅದಾದಮೇಲೆ ನೀವು ಬೇರೆ ಕಡೆ ಎಲ್ಲ ಹೋಗಿ ಯಕ್ಷಗಾನ ಪ್ರದರ್ಶನ ಕಲಿತೀರಾ, ಯಕ್ಷಗಾನ ಪ್ರದರ್ಶನ ಮಾಡ್ತೀರಾ.
ಹ್ಮ್
ಅದಾದಮೇಲೆ ಮತ್ತೆ ಯಾರು ನಿಮ್ಮ ಜೀವನದಲ್ಲಿ ಒಂದು ವಿಶೇಷವಾದ ಕೊಡುಗೆಯನ್ನು ನೀಡಿದ್ದಾರೆ ಈ ಒಂದು ಕಲೆಯನ್ನು ಬೆಳೆಸ್ಕೊಂಡು ಹೋಗೋದಕ್ಕೆ?
ಹಾ, ಶುರುವಿಗೆ ನಮ್ಮ ಅಪ್ಪನ ಮನೆಯ ಕುಟುಂಬದವರೆಲ್ಲರೂ, ಅಜ್ಜನಿಂದ ದೊಡ್ಡಪ್ಪ, ಚಿಕ್ಕಪ್ಪ, ಅಪ್ಪ, ಅಮ್ಮ ಅವರೆಲ್ಲ, ಹಾಗೆ ನನ್ನ ಅಕ್ಕ ತಂಗಿಯರು, ಮನೆಯವರೆಲ್ಲ, ದೊಡ್ಡ ಕುಟುಂಬ ನಮ್ಮದು.
ಮನೆಯವರು, ಅಪ್ಪ, ಕುಟುಂಬದವರು. ಹೌದು. ಹಾಂ ಹಾಂ
ಪರಮಣ್ಣ, ಐನ್ಬೈಲ್ ಪರಮಣ್ಣ, ಅವನು ನಮ್ಮ ಈ ಸಾಲ್ಕಣಿ ಮಕ್ಕಳಿಗೆ ಕಲಿಸೋದಕ್ಕೆ ಅವರು ಸುರಿಸಿದಷ್ಟು ಬಹುಶಃ ಎಲ್ಲೂ ಸುರಿಸೋದು ಸುಳ್ಳು, ಅಷ್ಟು ಚಂದ ಮಾಡಿ ಕಲಿಸ್ಕೊಟ್ಟಿದ್ದಾರೆ.
ಬೇರೆ ಯಾರು?
ಭಾಗವತರಂತೂ ಆಯಿತು. ಆಮೇಲೆ ಡಾಕ್ಟರ್ ವಿಜಯ ನಳಿನಿ ರಮೇಶ್ ಅವರು, ಪ್ರಜ್ಞಾ ಮತ್ತಿಹಳ್ಳಿ ಅವರು.
ಹ್ಮ್ ಹ್ಮ್
ಆಮೇಲೆ ಬೆಂಗಳೂರಿಗೆ ಬಂದಮೇಲೆ VR Hegde, Hegde ಮನೆಯವರು.
ಹ್ಮ್ ಹ್ಮ್
ಆಮೇಲೆ ಈಗ ಅವರು ಕಟ್ಟಿಕೊಟ್ಟಂತಹ ಸಿರಿಕಲಾ ಮೇಳವನ್ನು ಮುಂದುವರಿಸಿಕೊಂಡು ಬರ್ತಾ ಇರುವಂತಹ ಸುರೇಶ್ ಹೆಗಡೆ ಕಡ್ತೊಕ್ಕ.
ಹ್ಮ್ ಹ್ಮ್
ಎಷ್ಟು ಆಮೇಲೆ ಮಹಾಬಲೇಶ್ವರ ಹೆಗಡೆ ಅಂತ ಸಿರಿಕಲಾ ಮೇಳದೆ ಮಹಾಬಲೇಶ್ವರಣ್ಣ ಅಂತೀವಿ ನಾವು.
ಹ್ಮ್ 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 ಹ್ಮ್
ಅವರಿಬ್ಬರ ಪರಿಶ್ರಮ ಅದನ್ನೆಲ್ಲ ನಮ್ಮ ಜೀವನದಲ್ಲಿ ನಾವು ಯಾವತ್ತೂ ಮರೆಯೋದಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್
ಎಷ್ಟು ಪ್ರೀತಿಯಲ್ಲಿ ಎಲ್ಲ ಸಂಘಟನೆ ಮಾಡೋದು ತುಂಬ ಕಷ್ಟ. ನಾವು ಒಂದು ವೇಷವನ್ನು ಆರಾಮಾಗಿ ಮಾಡ್ಕೊಂಡು ಬರ್ಬೋದು, ಒಂದು ಸಂಘಟನೆ ಮಾಡಿ ಮಹಿಳೆಯರನ್ನ ಸುರಕ್ಷಿತವಾಗಿ ಅದ್ರ ಕಡೆಗೆ ತುಂಬ ಗಮನ ಕೊಡಬೇಕಾಗುತ್ತೆ ಅವರು.
ಹ್ಮ್ ಹ್ಮ್ ಹೌದು.
ಆಟ ಎಷ್ಟೆಷ್ಟೊತ್ತಿಗೋ ಮುಗ್ದಿರುತ್ತೆ, ಎಲ್ಲೆಲ್ಲೋ ಇರ್ತೀವಿ. ಅವರನ್ನು ಸರಿಯಾಗಿ ಮನೆಗೆ ತಲುಪಿಸುವಂತಹ ಹೊಣೆಗಾರಿಕೆ ಅವ್ರಿಗೆ ಆ ಚೌಕಿಯಲ್ಲಾಗಲಿ ಆ ಕಾರ್ಯಕ್ರಮದಲ್ಲಾಗಲಿ ಎಲ್ಲೂ ತೊಂದರೆ ಆಗದೋ ರೀತಿಯಲ್ಲಿ ನೋಡ್ಕೊಳ್ಳೋದಿದೆಯಲ್ಲ, ಗಂಡಸರಾದರೆ ಬೇರೆ ವಿಷಯ ಅದು.
ಅದು ಕೂಡ ಒಂದು ಹೌದು.
ಅದು ತುಂಬ ಇಂಪಾರ್ಟೆಂಟು ಮಹಿಳಾ ಯಕ್ಷಗಾನದಲ್ಲಿ.
ಹ್ಮ್
ಅದನ್ನೆಲ್ಲ ಸರಿಯಾಗಿ ಇದುವರೆಗೂ ಯಾವುದೇ ರೀತಿಯಲ್ಲಿ ಎಲ್ಲೂ ತೊಂದರೆ ಆಗದೆ ಇರೋ ರೀತಿಯಲ್ಲಿ ನಮ್ಮನ್ನು ಕರ್ಕೊಂಡೋಗಿ ಬಂದು ಕಾರ್ಯಕ್ರಮವನ್ನು ಆರ್ಗನೈಸ್ ಮಾಡಿ ಅವರನ್ನು ನಾನು ಯಾವತ್ತೂ ಮರೆಯೋಕ್ಕೆ ಸಾಧ್ಯ ಇಲ್ಲ.
ಹ್ಮ್ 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 ಹ್ಮ್. ಈಗ ನೀವು ಅಲ್ಲೆಲ್ಲ ಹೋಗ್ತಾ ಇದ್ರಲ್ಲ, ದಿಲ್ಲಿ ಮತ್ತೆ ಬಾಂಬೆ ಈ ಕಡೆ ಎಲ್ಲ ಹೋದಾಗ ಬರೀ ನೀವು ಹೋದ್ರೆ ಆಗೋದಿಲ್ಲ, ಅಥವಾ ಇದು ಬೇರೆ ನಾಟಕಗಳ ತರ ಒಂದು ಸಿಂಪಲ್ ಆಗಿ ಕೆಲವು ಡ್ರೆಸ್ ತಗೊಂಡು ಹೋದ್ರೆ ಆಗಲ್ಲ, ಈ ಯಕ್ಷಗಾನದ ವೇಷಭೂಷಣಗಳು ಕೂಡ ಹೋಗ್ಬೇಕು ನಿಮ್ಮ ಜೊತೆಗೆ.
ಹ್ಞೂ ಹಾಂ ಹ್ಞೂ ಹೌದು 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 ಹೌದು.
ಎಷ್ಟು ಜನ ಹೋಗ್ತಾ ಇದ್ರಿ ನೀವು?
ಮಿನಿಮಮ್ 6 ಜನ 7 ಜನ ಅಂತೂ ಮುಮ್ಮೇಳದವ್ರು ಬೇಕು.
ಹ್ಮ್
ಚಂಡೆ ಮೊದಲೇ ಭಾಗವತರು ಅವರು 3 ಜನ ಬೇಕು.
ಹ್ಮ್
ವೇಷ ಸಾಮಾನವರು ಅಂದ್ರೆ ಮಿನಿಮಮ್ ಇಬ್ರು ಇರ್ತಾರೆ ಅವ್ರು, ಯಾಕಂದ್ರೆ ತುಂಬ ಭಾರ ಅದು.
ಹ್ಮ್ ಹ್ಮ್
ಒಂದೊಂದು ವೇಷನೇ 10-12 kg ಇರುತ್ತೆ. ಆ ಬ್ಯಾಗನ್ನು ಹೊತ್ಕೊಳ್ಳೋದು ನಮಗೆ ಕಷ್ಟ, ನಮ್ಮ ವೇಷದ್ದು.
ಹ್ಮ್
ಅದನ್ನು ಕಟ್ಕೊಂಡು ನಾವು ಕುಣಿತಾ ಇರ್ತೀವಿ, ಅದನ್ನು ಕಟ್ಟೋಕ್ಕೆ ಜನ ಬೇಕು.
ಹ್ಮ್ ಹ್ಮ್.
ಒಂದು 15 ಜನರ ಟೀಮ್ ಆಗುತ್ತೆ ಎಲ್ಲಿ ಹೋದ್ರೂ.
ಈಗ 15 ಜನರ ಟೀಮು, ಅವ್ರ ಜೊತೆಗೆ ಅವರ ವೇಷಭೂಷಣಗಳು, ಚಂಡೆ ಮದ್ದಳೆ, ಹಾ ಹೌದು, ಚಂಡೆ ಮದ್ದಳೆ ಇದನ್ನೆಲ್ಲ ತಗೊಂಡು ಹೋಗ್ಬೇಕು.
ಆ ಟೋಟಲಿ ಒಂದು 12-13 ಜನ ಬೇಕು, ಎಲ್ಲ ಸೇರಿ ಅಷ್ಟು ಆಗ್ತಾರೆ. ಹೌದು ಹೌದು. ಹ್ಞೂ
ಹೇಗೆ ಈ ಟ್ರಾನ್ಸ್ಪೋರ್ಟೇಷನ್ನು ಅಲ್ಲಿ ಹೋದ್ಮೇಲೆ ಹೇಗೆ ಇದು ಮಾಡ್ತಾ ಇದ್ರಿ?
ಈಗ ದೂರದೂರ ಹೋಗೋ ಕಾಶಿಯಲ್ಲಿ ಕೂಡ ಯಕ್ಷಗಾನ ಮಾಡಿದ್ವಿ ನಾವು. ಟ್ರೈನ್ 2 ದಿವಸ ಬೇಕು.
ಹಾ ಹಾ ಹಾ
ಟ್ರೈನಲ್ಲಿ ಹೋಗ್ತೀವಿ ಯಾಕಂದ್ರೆ ಅಲ್ಲಿವರೆಗೆಲ್ಲ ನಮ್ಮದು ಪ್ರೈವೇಟ್ ವೆಹಿಕಲ್ ತಗೊಂಡು ಹೋಗೋಕ್ಕಾಗಲ್ಲ. ಈಗ ಮುಂಬೈದಲ್ಲಿ ಈಗ ಅವರು 8-10 ಆಟ ಕಂಟಿನ್ಯೂಸ್ ಸಿರಿಕಲ್ಲ ಮೇಳದಾಗ್ತಾ ಇರುತ್ತೆ.
ಹೌದು ಹೌದು.
ಹೋಗುವಾಗ ಫ್ಲೈಟಲ್ಲಿ ಹೋಗ್ತಾರೆ. ಈಗ ವೇಷ ಸಾಮಾನು ಹಾಕೊಂಡು ಬರೋರೆಲ್ಲ ಮೋಸ್ಟ್ಲಿ ಇದು ಟ್ರೈನಲ್ಲಿ ಅದರಲ್ಲಿ ಇದರಲ್ಲಿ ತೊಗೊಂಡು ಬರ್ತಾರೆ.
ಆ ರೀತಿಯಾಗಿ ಈಗ ಈಗ ನಡೀತಾ ಇರುತ್ತೆ.
ನಡೀತಾ ಇರುತ್ತೆ ಈಗ. ಈಗ ಇಷ್ಟು ಟ್ರಾನ್ಸ್ಪೋರ್ಟೇಷನ್ ವ್ಯವಸ್ಥೆ ಇದೆಯಲ್ಲ,
ಹೌದು, ಇದೆ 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 ಇದೆ. ಹೌದು ಹೌದು.
ಮತ್ತು ಮೊದಲಿನಷ್ಟು ಭಾರ ಈಗಿಂದಿಲ್ಲ, ಸ್ವಲ್ಪ ಲೈಟ್ ವೇಟ್ ಮಾಡಿದ್ದಾರೆ.
ಇಲ್ಲ, ಹೌದು. ಹ್ಮ್ ಹ್ಮ್
ಅದರಲ್ಲೂ ಕೂಡ ಈಗ ಆವಿಷ್ಕಾರಗಳನ್ನು ತುಂಬ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸಲ್ಲಿ ಡಾಕ್ಟರ್ ಗೋಪಾಲ್ ಕೃಷ್ಣ ಹೆಗಡೆ ಅಂತ ಒಬ್ಬರು ಪ್ರೊಫೆಸರು, ಅವರಿಗೆ ಯಕ್ಷಗಾನದ್ದು ಸಿಕ್ಕಾಪಟ್ಟೆ ಹುಚ್ಚು.
ಹ್ಮ್ ಹ್ಮ್ ಹ್ಮ್
ಈಗ ನಾವು ಬಾಲ್ಯದಲ್ಲಿ ಹೇಗಿದ್ವೋ ಹಾಗೆ ಅವರಿಗೆ ಅಷ್ಟು ಪ್ರೀತಿ.
ಹ್ಮ್ ಹ್ಮ್
ಅಲ್ಲಿ ಅವರು ರಿಸರ್ಚ್ ಮಾಡ್ತಾ ಇರ್ತಾರೆ. ಈಗ ಅವರು ಅದನ್ನು ಸೈಂಟಿಫಿಕ್ ಆಗಿ ಅನಲೈಸ್ ಮಾಡ್ತಾ ಇದ್ದಾರೆ.
ಅಂದರೆ ಯಕ್ಷಗಾನದು ಯಾಕೆ ಈಗ ಪೂರ್ವರಂಗದಿಂದ ಯಾಕೆ ತಗೊಳ್ತಾ ಇದ್ರು, ಅದರ ಒಂದು ವೈಬ್ ಇದೆಯಲ್ಲ, ವೈಬ್ರೇಷನ್, ಅದು ಯಾವ ರೀತಿಯಲ್ಲಿ ಕಲಾವಿದರ ಮೇಲೆ ಪರಿಣಾಮ ಬೀರುತ್ತೆ, ಸೈನ್ಸಿನ ಒಂದು ಸೂತ್ರವನ್ನು ಅದಕ್ಕೆ ಹಾಕಿದ್ದಾರೆ ಅವರು.
ಹ್ಮ್ ಹ್ಮ್
ಆಮೇಲೆ ಈ ಭಾರವಾದ ವೇಷಭೂಷಣಗಳನ್ನೆಲ್ಲ ಗಮನಿಸಿ ಅವರು ಒಂದು ಪಾಲಿಮರ್ ಅನ್ನುವ ಒಂದು ಮಟೀರಿಯಲ್ಲಿಂದ ತುಂಬ ಲೈಟ್ ವೇಟ್ ಕಾಸ್ಟ್ಯೂಮ್ಸನ್ನು ರೆಡಿ ಮಾಡ್ತಾ ಇದ್ರು. ನಾನು ನೋಡ್ದಂಗೆ ಈಗ ಬೆಂಗಳೂರಲ್ಲಿ ತುಂಬ ಯಕ್ಷಗಾನ ಕ್ಲಾಸ್ ಇದೆ, ತುಂಬ ಮಕ್ಕಳು ಆಸಕ್ತಿಯಿಂದ ಕಲಿತಾ ಇದ್ದಾರೆ. ಅದು ಅವರ ಪೇರೆಂಟ್ಸ್ ಮೇಲೆ ಡಿಪೆಂಡು ಅಂತ ನನಗನ್ಸೋದು. ನೀವು ಯಕ್ಷಗಾನವನ್ನ ನೋಡ್ತಾ ನೋಡ್ತಾ ಮಕ್ಕಳನ್ನ, ಚಿಕ್ಕ ಮಕ್ಕಳನ್ನ ಕರ್ಕೊಂಡು ಹೋದ್ರೆ ಅವ್ರಿಗೆ ಇದೊಂದು ಇದೆ ಅನ್ನೋದು ಗೊತ್ತಾಗುತ್ತೆ. ಗೊತ್ತಿಲ್ದೇನೆ ಅವ್ರು ಕಲಿಯೋದಕ್ಕೆ ಮುಂದೆ ಬರಲ್ಲ. ಮತ್ತು ಯಾವುದೇನೇ ಇರಲಿ, ನೀವು ಒತ್ತಾಯದಿಂದ ಕಲ್ಸಕ್ಕಾಗಲ್ಲ. ಯಕ್ಷಗಾನ ಅಂತಲ್ಲ, ಯಾವ ಸಬ್ಜೆಕ್ಟೇ ಇರಲಿ ಅದು, ಇವನ್ ಎಜುಕೇಷನ್ ಕೂಡ. ನಮ್ದು ಏನಿದೆ, ಆರ್ಟ್ಸ್ ತಗೋ, ಸೈನ್ಸ್ ತಗೋ, ಕಾಮರ್ಸ್ ತಗೋ, ನಾವು ಹೇಳೋದಲ್ಲ, ಅವ್ರಿಗೆ ಯಾವ್ದು ಆಸಕ್ತಿ ಇದೆ ಅಂತ ನಾವು ಗಮನಿಸಬೇಕು. ಅವರ ಆಸಕ್ತಿ ಏನು ಅಂತ ಗಮನಿಸಿದಾಗ ನೀವು ಒತ್ತಾಯ ಮಾಡೋದು ಬೇಕಾಗಲ್ಲ. ಅವ್ರಿಗೆ ಇಷ್ಟ ಇದ್ರೆ ಕಲೀಲಿ, ಯಾವುದೋ ಒಂದ್ರಲ್ಲಿ ಇಂಟ್ರೆಸ್ಟ್ ಇದ್ದೇ ಇರುತ್ತೆ. ಬಟ್ ಯಾವುದು ಅಂತ ಗುರುತಿಸ್ಬೇಕು ನಾವು ಅಷ್ಟೇ. ಎಲ್ಲರೂ ಯಕ್ಷಗಾನನ ಕಲಿಬೇಕು ಅಂತಿಲ್ಲ, ಅಟ್ಲೀಸ್ಟ್ ಒಂದು ನೋಡೋ ಸಂಸ್ಕಾರ ಒಂದು 4 ಕ್ಲಾಸಿಗೆ ಬಂದರೆ ಮುಂದೆ ಅವರು ಒಬ್ಬ ಒಳ್ಳೆ ಪ್ರೇಕ್ಷಕ ಆಗ್ತಾನೆ. ಎಲ್ಲರೂ ಕಲಾವಿದರಾಗೋದು ಬೇಕಾಗಿಲ್ಲ ನಮಗೆ, ಒಳ್ಳೆ ಪ್ರೇಕ್ಷಕರು ಹೌದು, ಅದು ಬೇಕು ನಮಗೆ.
ಪ್ರೇಕ್ಷಕರು ಬೇಕು, ಒಳ್ಳೆ ಪ್ರೇಕ್ಷಕರು ಬೇಕು. ಪ್ರೋತ್ಸಾಹ